ದಶಕಗಳ ಕಾಲ ಟೆಸ್ಟ್ ಕ್ರಿಕೆಟ್ನಲ್ಲಿ ತನ್ನ ಅದ್ಭುತ ಪ್ರದರ್ಶನದಿಂದಲೇ ಜನರ ಮನಗೆದಂತಹ, ಕ್ರಿಕೆಟ್ ಅಭಿಮಾನಿಗಳನ್ನ ರಂಜಿಸಿದಂತಹ ಚೇತೇಶ್ವರ್ ಪೂಜಾರ ಅವರು ಇದೀಗ ಎಲ್ಲ ಒಂದು ಆಯಾಮದ ಎಲ್ಲ ಒಂದು ರೀತಿಯ ಕ್ರಿಕೆಟ್ ಆಟಕ್ಕೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ತಮ್ಮ ವಿದಾಯದ ಸುದ್ದಿಯನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಕಟಿಸುವಂತಹ ಮೂಲಕ ಅಭಿಮಾನಿಗಳಿಗೆ ಒಂದ್ ರೀತಿ ಬೇಸರವೂ ಇದೆ ಹಾಗೂ ಅಭಿಮಾನಿಗಳಿಗೆ ಇದರ ನಿರೀಕ್ಷೆಯೂ ಇತ್ತು ಅಂತಲೇ ಕೂಡ ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ಘಟಾನುಘಟಿಗಳಾದಂತಹ ವಿರಾಟ್ ಕೊಹ್ಲಿ ಇರ್ಬೋದು, rohithsharma ಇರ್ಬೋದು, ಅವರೆಲ್ಲರೂ ಕೂಡ ಒಂದು ಏನು ಟೆಸ್ಟ್ ಕ್ರಿಕೆಟ್ ನಿಂದ ನಿವೃತ್ತಿಯನ್ನ ಘೋಷಣೆ ಮಾಡಿದ ನಂತರ ಇವರು ಕೂಡ ಒಂದು ನಿವೃತ್ತಿಯನ್ನ ಘೋಷಣೆ ಮಾಡುವಂತಹದ್ದು ಆ ಒಂದ್ ರೀತಿ ನಿರೀಕ್ಷೆ ಇತ್ತು ಅಂತಲೇ ಹೇಳ್ಬೋದು. ಜೊತೆಗೆ ಎರಡು ವರ್ಷಗಳಿಂದ ಯಾವುದೇ ಒಂದು ಟೆಸ್ಟ್ ಕ್ರಿಕೆಟ್ ನಲ್ಲಿ ಇವರು ಆಯ್ಕೆ ಆಗ್ತಿರ್ಲಿಲ್ಲ. ಆಯ್ಕೆ ತಂಡ ಆಯ್ಕೆ ಒಂದು ತಂಡದ ಸದಸ್ಯರು ಇವರನ್ನ ಕಡೆಗಣಿಸ್ತಲೇ ಬಂದಿದ್ರಿಂದ ಚೇತೇಶ್ವರ ಪೂಜಾರ ಅವರು ನಿವೃತ್ತಿಯನ್ನ ಘೋಷಣೆ ಮಾಡುವಂತಹದ್ದು ಬಹಳಷ್ಟು ಖಚಿತ ಅಂತಲೇ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಅಂತಲೇ ಹೇಳ್ಬೋದು. ಆದ್ರೂ ಕೂಡ ಅವರ ಅಭಿಮಾನಿಗಳಿಗೆ ಒಂದ್ ರೀತಿ ಬೇಸರ ಇದೆ ಅಂತಾನೆ ಹೇಳ್ಬೋದು. ಚೇತೇಶ್ವರ್ ಪೂಜಾರ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಭಾವನಾತ್ಮಕವಾಗಿ ಒಂದು ಸುದೀರ್ಘವಾದಂತಹ ಒಂದು ಪೋಸ್ಟ್ ಅನ್ನ ಬರೆದುಕೊಂಡಿದ್ದಾರೆ. ಎಲ್ಲ ಒಳ್ಳೆಯ ಒಂದು ವಿಚಾರಗಳಿಗೂ ಕೂಡ ಒಂದು ಕೊನೆಯಂತ ಬಂದೇ ಬರುತ್ತೆ. ಆ ಕೊನೆಗಳಿಸುವಂತಹದ್ದು ಅಸಾಧ್ಯವಾದ್ರೂ ಕೂಡ ಅದು ಅನಿವಾರ್ಯ ಆಗಿರುತ್ತೆ. ನಾನು ಎಲ್ಲ ಒಂದು ರೀತಿಯ ಒಂದು ಎಲ್ಲ ಒಂದು ಪ್ರಕಾರಗಳ ಪ್ರಕಾರಗಳ ಒಂದು ಕ್ರಿಕೆಟ್ ಆಟಕ್ಕೆ ನಾನು ವಿದಾಯವನ್ನ ಘೋಷಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿರುವಂತಹದ್ದು ಒಂದು ಪೋಸ್ಟ್ ಅನ್ನ ಹಾಕುವ ಮೂಲಕ. ಸೊ ಎರಡ್ ಸಾವಿರದ ಐದರಲ್ಲಿ ಚೇತೇಶ್ವರ ಪೂಜಾರ ಅವರು ಪ್ರಥಮ ದರ್ಜೆಯ ಕ್ರಿಕೆಟ್ಗೆ ಪಾದಾರ್ಪಣೆಯನ್ನ ಮಾಡಿರ್ತಾರೆ. ಇವರ ತಂದೆ ಅರವಿಂದ್ ಪೂಜಾರ ಅವರೇ ಏನು ಚೇತೇಶ್ವರ ಪೂಜಾರ ಅವರಿಗೆ ಮೊದಲ ಕೋಚ್ ಅಂತಲೇ ಹೇಳ್ಬೋದು. ಅವರ ಒಂದು ಕೋಚಿಂಗ್ ನಲ್ಲೇ ಅಥವಾ ಅವರ ಒಂದು ಕಲಿಕೆಯಿಂದಲೇ ಆ ಏನು ಇವರ ಒಂದು ಪ್ರತಿಭೆ ಮುಂದೆ ಬಂತು ಅಂತಲೇ ಹೇಳ್ಬೋದು. ಜೊತೆಗೆ ಆ ಏನು ಚೇತೇಶ್ವರ ಪೂಜಾರ ಅವರು ಮೊಟ್ಟ ಮೊದಲ ಟೆಸ್ಟ್ ಪಂದ್ಯವನ್ನ ಆಡಿದ್ದು ನಮ್ಮ ಬೆಂಗಳೂರಿನಲ್ಲಿ ಆಡ್ತಾರೆ. ಆಸ್ಟ್ರೇಲಿಯಾದ ವಿರುದ್ಧ ಮೊಟ್ಟ ಮೊದಲ ಬಾರಿಗೆ ಟೆಸ್ಟ್ ಪಂದ್ಯವನ್ನ ಆಡ್ತಾರೆ. ಆ ಒಂದು ಸಂದರ್ಭದಲ್ಲಿ ರಣಜಿ ಕ್ರಿಕೆಟ್ಗೆ ಅವರು ಪಾದಾರ್ಪಣೆ ಮಾಡಿದಂತಹ ಒಂದು ಸಂದರ್ಭದಲ್ಲಿ ಆಗ ಅವರ ಒಂದು ಕ್ಯಾಪ್ಟನ್ ರಾಹುಲ್ ದ್ರಾವಿಡ್ ಇರ್ತಾರೆ. ಸೊ ರಾಹುಲ್ ದ್ರಾವಿಡ್ ಅವರ ನಂತರದಲ್ಲಿ ಇವರನ್ನ ಅಂದ್ರೆ ರಾಹುಲ್ ದ್ರಾವಿಡ್ ಅವರನ್ನ ಟೆಸ್ಟ್ ಪಂದ್ಯಾವಳಿಯಲ್ಲಿ ಗೋಡೆ, the wall ಅಂತಾನೆ ಕರೀತಾರೆ. The wall ನ ಜೂನಿಯರ್ ವರ್ಷನ್ ಅಂತಾನೆ ಕರೆಸ್ಕೊಳ್ತಾರೆ. ಚೇತೇಶ್ವರ ಪೂಜಾರ ಅವರು ಜೂನಿಯರ್ ವಾಲ್ ಅಂತಾನೆ ಕರೆಯಲ್ಪಡ್ತಾರೆ. ದಶಕಗಳ ಕಾಲ ಅವರು ತಮ್ಮ ಅದ್ಭುತ ಪ್ರದರ್ಶನ, ತಮ್ಮ ತಾಳ್ಮೆಯ ಪ್ರದರ್ಶನದಿಂದ ಸಾಕಷ್ಟು ಒಂದು ಆಟಗಳಲ್ಲಿ ಆ ಒಂದ್ ರೀತಿ ಆಟವನ್ನ ಆಡಿ ಅದ್ಭುತವಾದಂತಹ ಒಂದು ಪ್ರದರ್ಶನವನ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಒಂದು ಅಭಿಮಾನಿಗಳಿಗೆ ಅವರು ರಂಜಿಸ್ಕೊಂಡು ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ಎರಡ್ ಸಾವಿರದ ಹನ್ನೆರಡರಿಂದ ಅವರು ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೂ ಕೂಡ ಟೆಸ್ಟ್ ಕ್ರಿಕೆಟ್ ನಲ್ಲಿ ಆಡಿರುವಂತಹದ್ದು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಅವರು ಒಂದು ತಮ್ಮ ಒಂದು ಕೊನೆಯ ಆಟವನ್ನ ಆಡ್ತಾರೆ. ಟೆಸ್ಟ್ ಕ್ರಿಕೆಟ್ ನ ಕೊನೆಯ ಆಟವನ್ನ ಎರಡ್ ಸಾವಿರದ ಏನು ಇಪ್ಪತ್ತ ನಾ ಮೂರರಲ್ಲಿ ಆಡ್ತಾರೆ ಅಂತಾನೆ ಹೇಳ್ಬೋದು. ಅದಾದ ನಂತರದಲ್ಲಿ ಅವರನ್ನ ಆಯ್ಕೆ ತಂಡ ಸತತವಾಗಿಯೂ ಅವರನ್ನ ಒಂದ್ ರೀತಿ ಕಡೆಗಣಿಸ್ತಾ ಬಂದಿದೆ, ಅವರನ್ನ ಆಯ್ಕೆ ಮಾಡಿಲ್ಲ. ಈ ಒಂದು ನಿಟ್ಟಿನಲ್ಲಿ ಅವರ ಒಂದು ಆ ವಿದಾಯ ಒಂದ್ ರೀತಿ ಎಕ್ಸ್ಪೆಕ್ಟೇಷನ್ ಇತ್ತು, ಅವ್ರ ವಿದಾಯವನ್ನ ಘೋಷಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿದೇಶದಲ್ಲಿ ಆಸೀಸ್ ಪಂದ್ಯವನ್ನ ಆಡದಂತಹ ಒಂದು ಸಂದರ್ಭದಲ್ಲಿ ಇವರು ಸತತ ಸಾವಿರದ ಇನ್ನೂರ ಐವತ್ತ ಎಂಟು ಬಾಲ್ಗಳನ್ನ ಎದುರಿಸಿ ಮೂರು ಶತಕಗಳನ್ನ ಸಿಡಿಸಿ ತಂಡದ ಒಂದು ಗೆಲುವಿಗೆ ಮಹತ್ವದ ಪಾತ್ರವನ್ನ ವಹಿಸ್ತಾರೆ. ಎರಡ್ ಸಾವಿರದ ಹನ್ನೆರಡರಿಂದ ಇವರು ಏನು ಟೆಸ್ಟ್ ಕ್ರಿಕೆಟ್ನಲ್ಲಿ ಆಟವಾಡಿರುವಂತಹದ್ದು, ಆ ಒಂದು ಸಂದರ್ಭದಲ್ಲಿ ದಶಕಗಳ ಕಾಲ ಮೂರನೇ ಕ್ರಮಾಂಕದಲ್ಲಿ ಅತ್ಯಂತ ಪ್ರಬಲ ಆಟಗಾರ ಅಂತಲೇ, ಆಧಾರ ಸ್ತಂಭ ಅಂತಾನೆ ಇವ್ರನ್ನ ಚೇತಾರ ಚೇತೇಶ್ವರ್ ಪೂಜಾರ ಅವರನ್ನ ಕರೆದಿರುವಂತಹದ್ದು. ಜೊತೆಗೆ ರಾಹುಲ್ ದ್ರಾವಿಡ್ ಅವರ ನಂತರದಲ್ಲಿ ಇವರನ್ನ ಜೂನಿಯರ್ ವಾಲ್ ಅಂತಲೂ ಕೂಡ ಕರೆದಿರುವಂತಹದ್ದು. ಈ ಒಂದು ನಿಟ್ಟಿನಲ್ಲಿ ಟೆಸ್ಟ್ ನಲ್ಲಿ ಅವರ ಕೊಡುಗೆ ಬಹಳ ಮಹತ್ವದಾಗಿದೆ. ಇನ್ನು ಇವರು ತಮ್ಮ ವೃತ್ತಿ ಜೀವನದಲ್ಲಿ ಸತತ ನೂರ ಮೂರು ಟೆಸ್ಟ್ ಪಂದ್ಯಗಳನ್ನ ಆಡಿದ್ದು, ಇಲ್ಲಿಯವರೆಗೂ ಮೂರು ದ್ವಿಶತಕಗಳು, ಹತ್ತೊಂಬತ್ತು ಶತಕಗಳನ್ನ ಸಿಡಿಸಿ, ಮೂವತ್ತೈದು ಅರ್ಧ ಶತಕಗಳನ್ನ ಸಿಡಿಸಿ ಚೇತೇಶ್ವರ ಪೂಜಾರ ಅವರು ಮಿಂಚಿರುವಂತಹದ್ದು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಣಜಿ ಟ್ರೋಫಿಯ ಆಟವನ್ನ ಇವರೇನು ಆಡ್ತಾರೆ ಗುಜರಾತ್ನಲ್ಲಿ, ಅದು ಚೇತೇಶ್ವರ ಪೂಜಾರ ಅವರ ವೃತ್ತಿ ಜೀವನದ ಕೊನೆಯ ಪಂದ್ಯ ಅಂತಲೇ ಹೇಳಬಹುದು. ಇದಾದ ನಂತರದಲ್ಲಿ ನಾವು ಚೇತೇಶ್ವರ ಪೂಜಾರ ಅವರ ಬಾಲ್ಯದ ಬಗ್ಗೆ ಮಾತನಾಡಿದ್ರೆ, ಏನು ಅವರ ಒಂದು ಜರ್ನಿಯನ್ನ ನೋಡುವುದಾದ್ರೆ, ಅರವಿಂದ್ ಪೂಜಾರ ಅಂದ್ರೆ ರಣಜಿ ಆಟದ ಮಾಜಿ ಆಟಗಾರ ಆಗಿರುವಂತಹ ಅರವಿಂದ ಪೂಜಾರ ಅವರ ಮಗ ಚೇತೇಶ್ವರ ಪೂಜಾರ ಅವರು ಆ ಬಾಲ್ಯದಲ್ಲಿಯೇ ತನ್ನ ತಾಯಿಯನ್ನ ಕಳೆದುಕೊಳ್ತಾರೆ. ಅದಾದ ನಂತರದಲ್ಲಿ ಇವರನ್ನ ಆ ಒಂದ್ ರೀತಿ ಬಲವಾಗಿ ಬೆಳೆಸುವಂತಹದ್ದೇ ಅವರ ತಂದೆ ಅರವಿಂದ ಪೂಜಾರ ಅವರು. ತಾಯಿ ತಂದೆಯಾಗಿ ಎರಡರಲ್ಲೂ ಕೂಡ ನೋಡ್ಕೊಳ್ತಾರೆ. ಜೊತೆಗೆ ಕೋಚಿಂಗ್ ಅನ್ನ ಕೊಡ್ತಾರೆ, ಕ್ರಿಕೆಟ್ನ ಕೋಚಿಂಗ್ ಅನ್ನ ಅವರಿಂದನೇ ಇವರು ಕಲಿತಾರೆ ಫಸ್ಟ್ ಹಂತದಲ್ಲಿ ಅಂತಲೇ ಹೇಳ್ಬೋದು. ಅದಾದ ನಂತರದಲ್ಲಿ ಆ ಇವರಿಗೆ ತಾಳ್ಮೆಯ ಆಟವನ್ನ ಹೇಗೆ ಆಡ್ಬೇಕು ಅನ್ನೋದನ್ನು ಕೂಡ ಅವರ ತಂದೆ ಕಲಿಸ್ಕೊಡ್ತಾರೆ. ಆ ನಂತರದಲ್ಲಿ ಆ ಎರಡ್ ಸಾವಿರದ ಹದಿಮೂರರಲ್ಲಿ ಚೇತೇಶ್ವರ ಪೂಜಾರ ಅವರು ಪೂಜಾ ಪರಿಬಿಯನ್ನ ಮದ್ವೆ ಆಗ್ತಾರೆ, ಪೂಜಾ ಅವರನ್ನ ವಿವಾಹವಾಗ್ತಾರೆ. ಅಂದ್ರೆ ಕ್ರಿಕೆಟ್ ಜೀವನದ ಬಗ್ಗೆ ಒಂದು ಚೂರು ನಾಲೆಡ್ಜ್ ಇಲ್ಲದಂತಹ ಒಬ್ಬರು ಪೂಜಾ ಇವರ ಒಂದು ಜೀವನದಲ್ಲಿ ಅಂದ್ರೆ ಇವರ ಒಂದು ಡಯಟಿಷಿಯನ್ ಆಗ್ತಾರೆ. ಆ ಡಯಟಿಷಿಯನ್ ಆಗುವಂತಹ ಪ್ರೋಸೆಸ್ ಹೇಗಿದೆ, ಅಥವಾ ಕ್ರಿಕೆ ಒಬ್ಬ ಕ್ರಿಕೆಟರ್ನ ಮದುವೆ ಆದಂತಹ ಕ್ರಿಕೆಟ್ನ ನಾಲೆಡ್ಜ್ ಇಲ್ಲದ ಒಬ್ಬ ಮಹಿಳೆ ಕ್ರಿಕೆಟರ್ನ ಮದುವೆ ಆದಾಗ ಅವರ ಜೀವನ ಹೇಗಿರುತ್ತೆ, ಆ ಗಂಡನ ಒಂದು ವೃತ್ತಿ ಜೀವನದ ಹೇಗೆ ನಡ್ಸ್ಕೊಂಡು ಹೋಗ್ತೀವಿ, ಆ ಒಂದು ಅನುಭವ ಹೇಗಿರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಬುಕ್ಕನ್ನ ಕೂಡ ಅವರು ಇತ್ತೀಚೆಗೆ ಬರೆದಿರುವಂತಹದ್ದು. ಆ ಬುಕ್ನ ಹೆಸರು the life of the cricketer's wife ಅನ್ನುವಂತಹ ಒಂದು ಬುಕ್ಕನ್ನು ಅವರು ಬರೀತಾರೆ. ಸೊ ಈ ಬುಕ್ನಲ್ಲಿ ಅವರು ತಮ್ಮ ಒಂದು ಅನುಭವವನ್ನ ಬರೆದು ಒಬ್ಬ ಕ್ರಿಕೆಟರ್ನ ವೈಫು ಹೇಗೆ ಅವರಿಗೆ ಕ್ರಿಕೆಟ್ ಬಗ್ಗೆ ನಾಲೆಡ್ಜ್ ಇಲ್ಲದೆ ಆ ಒಂದು ಜೀವನಕ್ಕೆ ಹೇಗೆ ಅವರನ್ನ ಅವರು ಒಗ್ಗಿಸ್ಕೋಬೇಕು, ಪ್ಲಸ್ ಆ ಕ್ರಿಕೆಟರ್ ಪತಿಯನ್ನ ಹೇಗೆ ನೋಡ್ಕೊಳ್ತೀವಿ ಅನ್ನೋ ಒಂದು ಅಷ್ಟು ಅನುಭವಗಳನ್ನ ಅವರು ಆ ಒಂದು ಪುಸ್ತಕದಲ್ಲಿ ಬರೆದಿರುವಂತಹದ್ದು. ಸೊ ಆ ಪುಸ್ತಕ ಕೂಡ ಇತ್ತೀಚೆಗಾಗಿ ಪ್ರಕಟ ಆಗಿರುವಂತಹದ್ದು. ಹೀಗೆ ಚೇತೇಶ್ವರ್ ಪೂಜಾರ ಅವರ ವೃತ್ತಿ ಜೀವನ ಇರ್ಬೋದು, ಅವರ ಒಂದು ಪರ್ಸನಲ್ ಲೈಫ್ ಇರ್ಬೋದು, ಅದನ್ನ ನಾವಿಲ್ಲಿ ಹೇಳಿರುವಂತಹದ್ದು. ಸೊ ಏನು ಸೌರಾಷ್ಟ್ರದ ಟೀಮ್ನ ಒಂದು ಅಧ್ಯಕ್ಷ ಇದ್ದಾರೆ ಜಯದೇವ್ ಶಾ ಅವರು, ಅವರು ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದು, ನಾವು ಅವರಿನ್ನೂ ಆಡಲಿ ಅಂತ ನಿರೀಕ್ಷೆ ಮಾಡಿದ್ವಿ, ಅವರು ವಿದಾಯ ಹೇಳಿರುವಂತಹದ್ದು ಬೇಸರ ತಂದಿದೆ ಅನ್ನುವಂತಹ ಒಂದು ರಿಯಾಕ್ಷನ್ ಅನ್ನ ಕೂಡ ಕೊಟ್ಟಿರುವಂತಹದ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.